ಇದು ಆಫೀಸ್ ಈಗ ಎಲ್ಲಿ ಹೋಗುತ್ತೆ?
ಇಲ್ಲ, ಇದು ಕೊಡಂಗಿಲ್ಲಪ್ಪ. ಗೌರ್ಮೆಂಟ್ ಜಾಗ ಕೊಡಂಗೇ ಇಲ್ಲ ಅಂತ ಯಾರು ಕೊಡ್ತಾರೆ? ಯಾರು ಕೊಡ್ತಾರೆ ಅಣ್ಣ?
ಫಸ್ಟ್ ಪಿಕಪ್ ಮಾಡೋಣ. ಫಸ್ಟ್ ಎಲ್ಲ ಪಿಕಪ್ ಮಾಡಿ.
ಸರ್ಕಾರಿ ರಸ್ತೆ ಏನಿದೆ, ಈ ರಸ್ತೆಗಳಿಗೆ ಯಾರೂ ಸ್ಟೇ ಕೊಡಲ್ಲ. ಅವ್ರಿಗೆ ಸ್ಟೇ ಎಲ್ಲೈತೋ ಅಲ್ಲಿ ಹೋಗ್ಕೊಳ್ಳಿ, ಅದ್ರಲ್ಲಿ ನಮ್ದು ಅವಶ್ಯಕತೆ ಇಲ್ಲ. ನಮಗೆ ರಸ್ತೆ ಇವತ್ತು ಒತ್ತುವರಿ ತೆರವಿಗೆ ನಾವು ಸುಮಾರು ತಿಂಗಳುಗಳಿಂದ ಮನವಿ ಮಾಡಿದ್ದಕ್ಕೆ ಇವತ್ತು ಬಂದಿದ್ದೀರಾ, ಸ್ವಾಗತಾರ್ಹ. ದಯವಿಟ್ಟು ಇವತ್ತು ಕಂಪ್ಲೀಟ್ ಮಾಡಿ ಕೊಟ್ಬಿಡಿ.
ಅಳತೆ ಮಾಡ್ತೇನೆ.
ಮಾಡ್ರಿ, ಮಾಡಿ ಮಾಡಿ ಮಾಡಿ. ಅಕ್ರಮ ಲೇಔಟ್ ಮಾಡಿಕೊಂಡು ಜನಗಳಿಗೆ ಮತ್ತೆ ಎಲ್ಲರಿಗೂ ಮೋಸ ಮಾಡಿರೋದು ಸಂಬಂಧಪಟ್ಟಂಗೆ ಡೆಮಾಲೇಷನ್ ಅಂಬೇಡ್ಕರ್ ಸೇವಾ ಸಮಿತಿಯಿಂದ ಡೆಮಾಲೇಷನ್ ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಇವತ್ತು ಬೆಳಗ್ಗೆಯಿಂದ ಕಾರ್ಯಾಚರಣೆ ಶುರುವಾಗಿದೆ. ಈ ಬಂಡಿದಾರಿಯಲ್ಲಿ, ಸರ್ಕಾರಿ ಬಂಡಿದಾರಿ, ಇದಕ್ಕೆ ಯಾರೂ ಹೈಕೋರ್ಟ್ ಸ್ಟೇ ಮತ್ತೆ ಬೇರೆ ಅಂಥದ್ದು ಇಂಥದ್ದೆಲ್ಲ ಕೊಡಲ್ಲ. ಈ ಬಂಡಿದಾರಿ ಮೇಲೆ ಸುಮಾರು 32 ಮನೆ ಕಟ್ಟಿದ್ದಾರೆ. ಈ ಲಾಸ್ಟಿಂದ ಇವಾಗ ನೀವೇನು ಬೆಳಗ್ಗೆಯಿಂದ ನೀವೇನು ತಗೊಂಡ್ರಿ ನೀವು ಆ ವಿಡಿಯೋಸು, ಆ ಲಾಸ್ಟಿಂದ ನೋಡಿ ಸರ್ವೆ ಮಾಡಿದ್ದು ಅದೆಲ್ಲ ಏನು ತಗೊಂಡ್ರಿ ನೀವು, ಈ ಲಾಸ್ಟಿಂದ ಅಲ್ಲಿ ಮೈನ್ ಗೇಟ್ ಬರುತ್ತಲ್ಲ ಅಲ್ಲಿ ತನಕ ಸುಮಾರು ಒಂದು 32 ಮನೆಗಳು ಡೆಮಾಲೇಷನ್ ಆಗ್ತಿದೆ. ಇವತ್ತಿಂದ ಒತ್ತುವರಿ ತೆರವು ಮಾಡಬೇಕು ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ ಅವ್ರ ಆದೇಶ ಆಗೈತೆ. ಯಾರೇ ಆಗಲಿ ಸರ್ಕಾರಿ ಜಮೀನು ಬಿಡಲ್ಲಲ್ಲ. ಈಗ ಬಂಡಿದಾರಿ ಮತ್ತೆ ರಾಜಕಾಲುವೆ ಇವೆಲ್ಲ ನಮ್ಮ ಇವ್ರಿಗೆ ಬರಲ್ಲ. ಏನದು ಸಾರಿ ಯಾವುದದು ಕನ್ವರ್ಷನ್ ಇದಕ್ಕೆ ಬರಲ್ಲ, ಇದೆಲ್ಲ ಸರ್ಕಾರಿನೇ. ಅದ್ರ ಮೇಲೆ ಮನೆಗಳು ಕಟ್ಬಿಟ್ರೆ ಸುಮ್ಮನೆ ಇರ್ತಾರ? ಇದ್ರ ಜೊತೆಗೆ FIR ಮಾಡಿ ಅರೆಸ್ಟ್ ಮಾಡಬೇಕು ಅಂತ ಹೇಳಿದೀವಿ. ಇವತ್ತಿಂದ ಕಾರ್ಯಾಚರಣೆ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತೆ 361 ಮನೆಗಳನ್ನ ಇಲ್ಲಿಗೆಲ್ಲ ಕಟ್ಕೊಂಡಿರೋದು ಸರ್ಕಾರಿ ಜಮೀನುಗಳಲ್ಲಿ. ಗುಂಡು ತೋಪುಗಳು, ಮಶಾಣಗಳು, ಮತ್ತೆ ಕೆರೆಗಳು, ಕುಂಟೆಗಳು, ಇವುಗಳ ಮೇಲೆ ಕಟ್ಕೊಂಡಿರುವಂಥದ್ದು 361 ಮನೆಗಳು. ಈ ಮನೆಗಳನ್ನೂ ಎಲ್ಲ ಡೆಮಾಲೇಷನ್ ಮಾಡ್ತಾರೆ.
ಜೊತೆ ಇದ್ದೀರಾ, ಲೀಗಲ್ ಆಗಿ ಹೋರಾಟ ಮಾಡಿಕೊಂಡು ಇಷ್ಟು ದೊಡ್ಡ ಕೋಟ್ಯಾಧಿಪತಿಗಳ ಒಂದು ದೊಡ್ಡ ದೊಡ್ಡ ಆಸ್ತಿಗಳನ್ನ, ಒಂದು ಅವ್ರು ಮಾಡಿರೋಂಥ ಅನ್ಯಾಯಗಳನ್ನ ಬೀದಿಗೆ ತೆಗೆಯುವಂಥದ್ದು, ಅವರು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನ ಡೆಮಾಲೇಷನ್ ಮಾಡಿಸೋಂಥದ್ದು, ಈ ಒಂದು ಶಕ್ತಿ ನಮ್ಮ ಜನತೆ ಮತ್ತೆ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರು ನಮ್ಗೆ ಕೊಟ್ಟಿರೋಂಥದ್ದು ತುಂಬಾ ಖುಷಿ ಆಗ್ತಾ ಇದೆ. ಜೊತೆಗೆ ಎಷ್ಟೇ ಜನ ಎಷ್ಟೇ ಜನ ಏನೇ ಆರೋಪಗಳು ಮಾಡಿದ್ರು ಯಾವ್ದನ್ನೂ ಕಿವಿಗೆ ಹಾಕೊಳ್ದಿರಾ ಇವ್ರನ್ನ ಬಿಲ್ಡಿಂಗ್ ಡೆಮಾಲೇಷನ್ ಮಾಡಿಸ್ಬೇಕು ಅಂತ ನಿಮ್ಮದೇ ಮಾಧ್ಯಮ ಮಿತ್ರಗಳ ಮುಂದೆ ನಾನು ಹೇಳಿದ್ದೆ. ಇವತ್ತು ಮಾಡಿ ತೋರಿಸ್ತಾ ಇದೀವಿ ಸರ್. ಯಾವುದೇ ಕಾರಣಕ್ಕೂ ಅಕ್ರಮ ಕಟ್ಟಿರೋಂತಹ ಒಂದೇ ಒಂದು ಬಿಲ್ಡಿಂಗ್ ಕೂಡ ಬಿಡಲ್ಲ. ಸುಮಾರು 361 ಮನೆಗಳು ಡೆಮಾಲೇಷನ್ ಆಗ್ತೈತೆ. ಈ ಸರ್ಕಾರಿ ಬಂಡಿದಾರಿ ಮೇಲೆ ಕಟ್ಕೊಂಡಿರೋಂಥ ಮನೆಗಳು 32 ಮನೆಗಳು, ಅವು ಡೆಮಾಲೇಷನ್ ಆಗ್ತೈತೆ. ಗುಂಡುತೋಪುಗಳು ಇವುಗಳೆಲ್ಲ ಮಾಡ್ಕೊಂಡು ಅವು ಬೇಕಾದಷ್ಟು ಇವೆಲ್ಲ ಡೆಮಾಲೇಷನ್ ಪಟ್ಟಿಯಲ್ಲೈತೆ. ಇವತ್ತಿಂದ ಕಾರ್ಯಾಚರಣೆ ಸ್ಟಾರ್ಟ್ ಆಗಿದೆ. ಇವತ್ತಿಂದ ಡೆಮಾಲೇಷನ್ ನೋಡಿ ನೀವು, JCB ಎಲ್ಲ ಬಂದಿದೆ. ಇವತ್ತಿಂದ ಡೆಮಾಲೇಷನ್ ಆಗುತ್ತೆ ಸರ್ ಬಿಲ್ಡಿಂಗ್ಸ್. ಎಲ್ಲ ವಿಚಾರಗಳಲ್ಲಿನೂ ನಮ್ಮ ತಾಲೂಕಿನ ಜನತೆನೂ ಸಹಾಯ ಮಾಡ್ಕೊಂಡು ಬಂದಿದ್ದೀರಾ. ಎಲ್ರಿಗೂ ನಾನು ಆನೇಕಲ್ ತಾಲೂಕಿನ ಜನತೆಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ ಸರ್. Thank you.